ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಹೇಯ ಕೃತ್ಯವನ್ನ ಖಂಡಿಸಿ ಹಾಗೂ ಮೃತರಾದವರ ಆತ್ಮಕ್ಕೆ ಶಾಂತಿ ಕೋರಿ ಬೆಳಗಾವಿಯ ಕುಮಾರಸ್ವಾಮಿ ಬಡಾವಣೆಯ ಹಿರಿಯರು ಹಾಗೂ ನಾಗರಿಕರು ಮೇಣದ ಬತ್ತಿ ಹಿಡಿದು ಶಾಂತಿಯುತವಾಗಿ ಮೆರವಣಿಗೆ ಮಾಡಿದ್ದಾರೆ. ಬಡಾವಣೆಯಲ್ಲಿ ಇರುವ ಶಿವಾಲಯದಲ್ಲಿ ಮೌನಾಚರಣೆ ಸಲ್ಲಿಸಿ ಮೆರವಣಿಗೆ ಮಾಡಿದರು. ಕುಮಾರಸ್ವಾಮಿ ಬಡಾವಣೆಯ ಎಲ್ಲ ಜಾತಿ ಧರ್ಮಗಳ ಜನ ಭಾಗವಹಿಸಿದ್ರು. ಎಲ್ಲರೂ ಮೇಣದ ಬತ್ತಿಯನ್ನ ಬೆಳಗಿಸುತ್ತಾ ಉಗ್ರರು ಮತ್ತು ಪಾಕಿಸ್ತಾನದ ವಿರುದ್ಧ ಘೋಷಣೆಗಳನ್ನು ಮೊಳಗಿಸುತ್ತಾ ಮೆರವಣಿಗೆ ಸಾಗಿತ್ತು. ಒಂದು ಕಾಲದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಉಗ್ರವಾದಿಗಳ ಆತಂಕ ಹೆಚ್ಚಾಗಿತ್ತು. ಉಗ್ರವಾದಿಗಳ ಕಾಟದಿಂದ ಅಲ್ಲಿಗೆ ಹೋಗಲು ಜನ ಹೆದರುತ್ತಾ ಇದ್ರು. ಆದರೆ ಇತ್ತೀಚೆಗೆ ಶಾಂತಿ ನೆಲೆಸಿದೆ, ಯಾವುದೇ ಆತಂಕದ ವಾತಾವರಣವಿಲ್ಲ ಎಂದು ಪ್ರಚಾರ ಮಾಡಿದ್ರಿಂದ ದೇಶದ ಎಲ್ಲ ರಾಜ್ಯಗಳ ಜನ ಕಾಶ್ಮೀರ ಪ್ರವಾಸ ಕೈಗೊಳ್ತಾ ಇದ್ರು. ಅಂತಹ ಸಂದರ್ಭವನ್ನ ದುರುಪಯೋಗ ಪಡಿಸಿಕೊಂಡಿರುವ ಉಗ್ರವಾದಿಗಳು ಹೇಡಿತನದ ಕೃತ್ಯವನ್ನು ಎಸಗಿದ್ದಾರೆ ಎಂದು ನಾಗರಿಕರು ಬೇಸರ ವ್ಯಕ್ತಪಡಿಸಿದ್ದಾರೆ.